ಹೈದ್ರಾಬಾದಲ್ಲಿ ಒಬ್ಬರು ನನಗೆ ಗೊತ್ತಿರೋರು, ಅಂದರೆ ನನ್ನ ಫ್ರೆಂಡ್ ತಂದೆ ಒಬ್ಬರು ಇದ್ದಾರೆ ಸರ್ ಹೈದ್ರಾಬಾದಲ್ಲಿ. ಆ್ಯಕ್ಚುಲಿ ಅವ್ರ ಹತ್ರ ಹೋಗಿ ಹೇಳಿದಾಗ ನಾನು ಈ ರೀತಿ ಇದೊಂದು ಇದು ಮಾಡ್ತಾ ಇದ್ದೀನಿ ಅಂತ ಜಸ್ಟ್ ಫೋನಲ್ಲಿ ಫಸ್ಟು ಕಾನ್ವರ್ಸೇಷನ್ ಮಾಡಿದ್ವಿ. దీన్నన్ని ಟಚ್ చేయకపోవద్దు ರಾಜ అని చెప్పినారు. ಅದೇ ಅಂತ ಹೇಳಿದ್ರು ಹಂಗೆ. ಇಲ್ಲ ಸರ್, ನನಗೆ ಈ ಥರದ್ದು ಬೇಕು, ನನಗೆ ಬೇಕು ಅಪ್ಪಾಜಿ ಅಂತ ಹೇಳಿದ್ದಕ್ಕೆ, ಏನಿಲ್ಲ ಇದೆಲ್ಲ ನಿನ್ನ ಕಣ್ಮುಂದೆನೇ ಸಿಗುತ್ತೆ, ನೀನು ಒಂದಷ್ಟು ಹುಡುಕು, ಸುಮ್ಮನೆ ಅಷ್ಟು ಈಸಿಯಾಗಿ ಎಲ್ಲ ಸಿಗೋದಿಲ್ಲ, ನೀನು ಹುಡುಕು ಅಂದರು. ಸರ್ ನಾನು ಓದದೇ ಇರೋ ಬುಕ್ ಇಲ್ಲ, ಅದರಲ್ಲಿರೋದು ನಾವು ಒಂದು ಏನು ನಮ್ಮ ಕನ್ನಡ ವರ್ಣ ಅಕ್ಷರಮಾಲೆ ಏನಿದೆ ಅಷ್ಟು ಆ ಇಂದ ಅಹವರೆಗೂ ಯಾರ ಅಲಾವ ಎಲ್ಲದಕ್ಕೂ ಒಂದೊಂದು ಪ್ರತಿಯೊಂದಕ್ಕೂ ಒಂದೊಂದು ಏನು ಬೀಜ ಮಂತ್ರಗಳಿದೆ, ಒಂದೊಂದು ಅಧಿದೇವತೆಗಳಿದ್ದಾರೆ ಅದರಲ್ಲಿ. ನಾನು ಅದು ಓದ್ತಾ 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 ಎಲ್ಲಿ ನಾನು ಬಾಬಾ ಅಘೋರಿ ಆಗೋಗ್ಬಿಡ್ತೀನೋ ಅಂತ ಅಂದು ಭಯ ಆಗೋಗ್ಬಿಟ್ಟಿತ್ತು. ಯಾಕಂದ್ರೆ ಕೂದಲು ಗಡ್ಡ ಎಲ್ಲ ಹಂಗೆ ಬಿಟ್ಟಿರ್ತೀನಲ್ಲ ನಾನು, ನೋಡಿದವರೆಲ್ಲ. ಹಾ ಸರ್,
ಆಗಿದ್ರಿ, ವಾಪಸ್ ಬಂದ್ರಿ.
<laughs> ಆಕ್ಚುಲಿ ಅದೇನು ಇದೆಲ್ಲ ಮಾಲೆ ಹಾಕೊಂಡಿದ್ದೆ ಅಂತ ಕೇಳಿದ್ವಿ ಸರ್. ಆಕ್ಚುಲಿ ನೀವು ಇವಾಗ ಸಿನಿಮಾದಲ್ಲಿ ನೀವೇನ್ ನೋಡ್ತೀರಾ ಮಂತ್ರಗಳು ಅಷ್ಟೂ ಸರ್, ನೀವು ಎಲ್ಲಾದ್ರೂ ಏನು ಕ್ರಾಸ್ ವೆರಿಫೈ ಏನಾದ್ರೂ ಮಾಡ್ಬೋದು, ಅಷ್ಟು ಒರಿಜಿನಲ್ ಮಂತ್ರಗಳೇ ಸರ್.
ಅಲ್ಲ, ನೀವು ಓದಿದ್ದಷ್ಟೇ ಹೇಳಿದ್ರಿ, ನೋಡಿದ್ರ?
ಇಲ್ಲ ಸರ್, ಅಂದ್ರೆ ಸರ್ ಅಘೋರಿಗಳು ಯಾರು ನಮ್ಮ ಕಣ್ಣಿಗೆ ಸಿಗೋದೇ ಇಲ್ಲ ಸರ್. ಫಸ್ಟ್ ಆಫ್ ಆಲ್ ಅಘೋರಗಳು ನಮ್ಮ ಕಣ್ಣಿಗೆ ಸಿಗ್ತಾರೆ ಅಂತ ಅಂದ್ರೆ ಯಾರಾದ್ರೂ ನಾನು ನೋಡಿದೆ ಅಘೋರಿ ಜೊತೆ ಕೂತ್ಕೊಂಡು ಕಾಫಿ ಕುಡ್ದೆ ಟೀ ಕುಡ್ದೆ ಏನೂ ಇಲ್ಲ ಸರ್, ಸಿಗೋದೇ ಇಲ್ಲ ಅವರು. ಕುಂಭಮೇಳದಲ್ಲಿ ನೀವೇನ್ ನೋಡ್ತೀರಾ ಸಾಧು ಸಂತರು, ಅದರಲ್ಲಿ ಅಘೋರಗಳು ಇರ್ತಾರೆ. ಜಸ್ಟ್ ಬಂದು ಅವ್ರೇನ್ ಮಾಡ್ತಾರೆ, ಅವ್ರವ್ರ ಸ್ಥಳಕ್ಕೆ ಅವರು ವಾಪಸ್ ಹೊಟ್ಟೋಗ್ತಾರೆ ಸರ್. ಯಾರು ಅವ್ರಿಗೆ, ಯಾಕಂದ್ರೆ ಅಘೋರ ಅಂತಂದ್ರೆ ಒಂದು ವೈರಾಗ್ಯ, ಏನು ಈ ನಾರ್ಮಲ್ ಕಾಮನ್ ಪೀಪಲ್ ಜೊತೆ ಏನು ಒಂದು ಕನೆಕ್ಟಿವಿಟಿ ಬೇಡ, ನಾವು ಜಸ್ಟ್ ಏನು ಮೋಕ್ಷ ಪಡಿಬೇಕು ಅನ್ನೋದೇ ಒಂದಷ್ಟು ಅವ್ರದ್ದು ಇದಿರುತ್ತೆ ಏನು ಗುರಿ. ಸೊ ಹಾಗಾಗಿ ಅವ್ರು ಯಾವ್ದು ಇಲ್ಲ. ಇವಾಗ ನಾವು ನೋಡ್ತೀವಲ್ಲ, ರೇಬನ್ ಗ್ಲಾಸ್ ಹಾಕೊಂಡಿರ್ತಾರೆ, ಸ್ಟೈಲಾಗಿ ದಮ್ ಹೊಡಿತಾ ಇರ್ತಾರೆ, ಮೊಬೈಲ್ ಫೋನ್ ಐಫೋನ್ ಇಟ್ಕೊಂಡು Facebook ಪೇಜ್ ಫೇಸ್ಬುಕ್ಕಲ್ಲೆಲ್ಲ ಅಕೌಂಟ್ ಇಟ್ಕೊಂಡಿರ್ತಾರೆ. ಅವರೆಲ್ಲ ಅಘೋರಗಳಲ್ಲ ಸರ್, ನಾವು ಕಾಣಕ್ ಸಾಧ್ಯನೇ ಇಲ್ಲ ಸರ್. ಅದು
ಹಂಗಾದ್ರೆ ಇಲ್ಲಿ ಬಂದಿದ್ರಲ್ಲ ಅವ್ರ್ಯಾರು ಅಘೋರಗಳಲ್ಲ?
ಎಲ್ಲಿ ಬಂದಿದ್ರಲ್ಲ ಸರ್?
ಇಲ್ಲಿ ಕರ್ನಾಟಕಕ್ಕೆ ಬಂದಿದ್ದಾರೆ ಪೂಜೆಗೆ, ರಾಜಕಾರಣಿಗಳ ಪೂಜೆಲೆಲ್ಲ ಭಾಗವಹಿಸಿದಾರಲ್ಲ ಅವ್ರು.
ಸರ್ ಸಾಧುಗಳು ಬೇರೆ ಸರ್, ಸಾಧು
ಅಲ್ಲ, ಅಘೋರಗಳೇ ಬಂದಿದ್ರಲ್ಲ, ಅಘೋರಗಳೇ ಬಂದಿದ್ರು.
ಇಲ್ಲ ಸರ್, ಇಲ್ಲ ಇಲ್ಲ,
ನಾಗಸಾಧುಗಳು.
ನಾಗ.
ನಾಗಸಾಧುಗಳು ಬೇರೆ ಸರ್. ನಮ್ಗೆ ಅಘೋರಗಳಂತಂದ್ರೆ ಕಪ್ಪು ಬಟ್ಟೆ ಹಾಕೊಳ್ತಾರೆ ಸರ್. ಆಕ್ಚುಲಿ ಅವರು ಕಪ್ಪು ಬಟ್ಟೆ ಸರ್.
ಅದು ಹೇಳ್ಸಿದ್ರಲ್ಲ ಮುಂಚೆ.
ಹೌದೌದು, ಅದೆಲ್ಲ clarification sir, pin to pin. ನಾನೇನು ಒಂದಷ್ಟು ಕೇಳಿದ್ದೀನಿ, ಒಂದಷ್ಟು ನೋಡಿದ್ದೀನಿ. ಯಾಕಂದ್ರೆ ನಾನು ಯಾವುದು ಸರ್ ಇಲ್ಲಿ ನಾವು ಯಾವುದು ಏನು ಹುಟ್ಟಾಕಕ್ಕಾಗಲ್ಲ, ನಾವೆಲ್ಲೋ ಒಂದು ನೋಡಿರ್ತೀವಿ, ಎಲ್ಲೋ ಒಂದು ತಿಳ್ಕೊಂಡಿರ್ತೀವಿ. ಯಾಕಂದ್ರೆ ನೀವೇ ಎಷ್ಟೊಂದು ಆರ್ಟಿಕಲ್ ಬರ್ದಿರ್ತೀರಾ ಗೊತ್ತಿಲ್ಲ, ಎಷ್ಟೋ ವರ್ಷದಿಂದ ನೀವೇ ಬರ್ದಿರೋಂಥ ಆರ್ಟಿಕಲ್ಲೇ ಓದಿರ್ಬೋದು, ನಾನು ಹೇಳಕ್ಕಾಗಲ್ಲ. ಅದೆಲ್ಲ ಒಂದಷ್ಟು ಇಲ್ಲಿರೋ ಆ ಮಂತ್ರಗಳಾಗಿರ್ಬೋದು. ನಮ್ಮ ರವಿಶಂಕರ್ ಸರ್ ಇದ್ರಲ್ಲಿ ಹೇಳ್ತಾರೆ ಒಂದಷ್ಟು ಡೈಲಾಗ್ಗಳು, ಕೇಚರಿ ಭೂಚರಿ ಸಾಚರಿ ಅಗೋಚರಿ ಕುರಂಗ ಪಾಲೋತಕ ಬೋತಲಿಕ ಹಠಲಯ ಲಂಬಿಕ, ಇದೆಲ್ಲ ನನಗೆ ಇದೇನು ಇಷ್ಟೊಂದೆಲ್ಲ ಮಂತ್ರಗಳಿದೆಯಾ ಹೋಗ್ ಹೇಳ್ತಾ ಹೋಗ್ತಾ ಇರ್ತಾರೆ. ಹೇಳ್ತಾ ಹೋದ್ರೆ ಇನ್ನೂ ರಾಶಿ ವಿದ್ಯೆಗಳಿದೆ, ಇಷ್ಟೆಲ್ಲ ಗೊತ್ತಿರೋ ನಮಗ್ ಕನ್ನಡ ಗೊತ್ತಿರಲ್ವಾ ಅಂತ. ಆಕ್ಚುಲಿ ಅದು ಕಾಶಿಲಿ ನಡೀತಾ ಇರೋಂಥ ಒಂದು ಸೀಕ್ವೆನ್ಸು. ನಮ್ಮ ರಮೇಶ್ ಸರ್ ಎಲ್ಲ ಹೋಗ್ಬಿಟ್ಟು ಇಲ್ಲ ಇಲ್ಲ ಹಾಗೆಲ್ಲ ಏನಿಲ್ಲ ಅಂತ ಒಂದು ಜಸ್ಟ್ ಒಂದು ಕನ್ನಡ ಪದ ಲೀಕ್ ಮಾಡ್ಬಿಡ್ತಾರೆ. ಆಗ ಟಕ್ ಅಂತ ನಮ್ಮ ಮೇಡಮ್ ಹೇಳ್ತಾರೆ, ಕರ್ನಾಟಕದಿಂದ ಬಂದಿದ್ದೀರಾ ಅಂತಂದಾಗ ರಮೇಶ್ ಸರ್ ಹೇಳ್ತಾರೆ, ಕನ್ನಡ ಬರುತ್ತಾ ನಿಮ್ಗೆ ಅಂತಂದಾಗ ಆಗ ನಮ್ಮ ರವಿಶಂಕರ್ ಸರ್ ಈ ತರ ಡೈಲಾಗ್ ಹೊಡಿತಾರೆ.
ಹಾಗಾದ್ರೆ ಅಘೋರಗಳ ಅಘೋರಿ ಅಥವಾ ಅಘೋರ ಅವರ ಸಾಧನೆಗಳನ್ನ ನೀವು ನೋಡಿದ್ರ? ನೇರವಾಗಿ ನೋಡಿದ್ರ?
ನೇರವಾಗಿ ಖಂಡಿತ ಸಾಧ್ಯ ಆಗಲ್ಲ ಸರ್.
ಯಾಕಂದ್ರೆ ಅವರು ಯಾವುದೋ ಮಾಂಸ ಇದು ಭಕ್ಷಣೆ ಮಾಡ್ತಾರೆ, ಅದೆಲ್ಲ ಮಾಡ್ತಾರೆ, ಮಾಡಲ್ಲ.
ಹೌದು ಸರ್, ನರಭಕ್ಷಣೆ ಮಾಡ್ತಾರೆ ಸರ್. ಅದು ಏನಕ್ಕೆ ಅಂತಂದ್ರೆ ಸರ್, ಇವಾಗ ನಾನೇನೋ ಗೋಬಿ ಮಂಚೂರಿನೋ ಇಲ್ಲ ಚಿಕನ್ ಏನೋ ತಿಂತೀನಿ ಅಂತಂದ್ರೆ ಅದು ಬೇಕು ಅಂತ ತಿನ್ನೋದು, ನೆಕ್ಸ್ಟ್ ಇನ್ನ ಬೇಕು ಅಂತ ಏನೋ ಅದು ಸ್ವಾದಿಸೋದು ಅದು. ಬಟ್ ಅಘೋರಗಳು ಅದೇನಕ್ಕೆ ತಿಂತಾರೆ ಅಂತಂದ್ರೆ ವೈರಾಗ್ಯ, ವೈರಾಗ್ಯ ಬೇಕು ಅವ್ರು. ನನಗ್ ಬೇಡ, ಇದು ಬೇಡ, ಜೀವನನೇ ಬೇಡ, ಮೋಕ್ಷ ಪಡಿಬೇಕು ಅಂತಂದ್ಬಿಟ್ಟೆ ಅವರ ಆ ರೀತಿ ಅಲ್ಲ. ನೀವು ನೋಡಲ್ಲ, ಕೆಲವರು ತನ್ನ ಮೂತ್ರಗಳನ್ನೇ ಅವರೇ ಕುಡ್ಕೊಳ್ತಾರೆ, ಆ ಥರದ್ದು ಕೇಳ್ಪಟ್ಟಿದ್ದೀನಿ ನಾನು
ಅಲ್ಲ, ಈ ಸಿನಿಮಾದಲ್ಲಿ ಏನೇನ್ ಮಾಡಿದ್ರು?
ಸರ್. ಈ ಸಿನಿಮಾದಲ್ಲಿ ನರಭಕ್ಷಣೆ ತೋರಿಸಿದೀವಿ ಸರ್, ನರಭಕ್ಷಣೆ ತೋರಿಸಿದೀವಿ.
ಅಲ್ಲ, ಅಘೋರಿಗಳು ಮೋಕ್ಷ ಸಿಕ್ಕಂತ ಶವಗಳನ್ನ ಮಾತ್ರ ತಿನ್ನೋರು.
ಹೌದು ಸರ್, ಹೌದು. ಆಮೇಲೆ ನಮ್ಗೆ ಗರ್ಭಿಣಿ ಸ್ತ್ರೀಯರಾಗ್ಲಿ, ಆಮೇಲೆ ಈ ಸಾಧುಗಳು ಅವ್ರನ್ನೆಲ್ಲ ನಮ್ಗೆ ಸುಡೋದು ಇಲ್ಲ, ಉಣೋ ಪದ್ಧತಿ ಇಲ್ಲ, ಹೂಳೋ ಪದ್ಧತಿನೂ ಇಲ್ಲ. ಜಸ್ಟ್ ನೀರಿಗೆ ಕಟ್ಬಿಟ್ಟು ಬಿಡ್ತಾರೆ. ನಮ್ ಕಣ್ ಮುಂದೆ ನಾವು ಶೂಟ್ ಮಾಡ್ತಾ ಇರ್ಬೇಕಾದ್ರೆ ಹಂಗೂ ಎಷ್ಟೋ ಕಡೆ ನಾವು ಕ್ಯಾಮ್ರಾ ತಿರುಗಿಸಿ ತಿರುಗಿಸಿ ಅಂತ ನೋಡಿದ್ವಿ. ಒಂದು ಶಾರ್ಟಲ್ಲಿ ಬರುತ್ತೆ ನಿಮ್ಗೆ ಟ್ರೈಲರಲ್ಲೆಲ್ಲ. ಜಸ್ಟ್ ನೀರೊಳಗೆ ಹಂಗೆ ಬಿಟ್ಟಿದ್ದಾರೆ ಸರ್ ಕಣ್ಣು ಮುಂದೆನೆ. ಅಲ್ಲಿ ನಾವು ನೋಡಿದ್ವಿ ಎಷ್ಟು ಕ್ಲೀನ್ ಆಗಿದೆ, ಎಷ್ಟು ಇದೇನು ನಮ್ಮ ಗೌರ್ಮೆಂಟ್ ಬಂದಿದೆ, ಅದಾದ್ಮೇಲೆ ಕ್ಲೀನ್ ಮಾಡಿದ್ದಾರೆ ಎಲ್ಲ. ಬಟ್ ಅವರು ಏನೇನ್ ಮಾಡ್ಬೇಕು ಅದು ಮಾಡ್ತಾನೆ ಇದ್ದಾರೆ ಸರ್ ಅಲ್ಲಿ. ಆಮೇಲೆ ತುಂಬಾ ತುಂಬಾ ನನ್ಗೆ ಎಂತೆಂತ ಅನುಭವ ಆಯ್ತು ಅಂತಂದ್ರೆ ಅಲ್ಲಿ ಹೋದಾಗ ನಿಜವಾಗ್ಲೂ ಪಕ್ಕ ನಾನು ರಘು ಸರ್ ಹೇಳ್ದಂಗೆ ಅಗೋರಿ ಆಗೋಗ್ಬಿಡ್ತಿದ್ನೇನೋ ಅನ್ನೋ ಒಂದು ಭಯ ಇತ್ತು. ಬಟ್ ಏನು ಪರವಾಗಿಲ್ಲ, ಸಿನಿಮಾ ರಿಲೀಸ್ ಮಾಡ್ಬಿಟ್ರು ಅಷ್ಟ್ರಲ್ಲಿ ನಮ್ಮ ರವಿ ಸರ್ ಮೇಡಮ್ ಎಲ್ಲ ಜಲ್ದಿ.
ಈಗ ಸಿನಿಮಾ ನೋಡ್ತಿದ್ರೆ ನಮ್ಮ ಮೇಲೇನ್ ಬರಲ್ಲ ತಾನೆ?
ಯಾರು ಸರ್?
ಸಿನಿಮಾ ನೋಡ್ತಿದ್ರೆ ನಮ್ಮ ಮೇಲೆ.
ವೈಬ್ ಆಗುತ್ತೆ ಸರ್, ವೈಬ್ ಆಗುತ್ತೆ, ಪಕ್ಕ ವೈಬ್ ಆಗುತ್ತೆ. ಅಲ್ಲ ಸರ್, ಈಗ ಏನೋ ಒಂದು ಸುಮ್ಮನೆ ನಾವು ಸುಮ್ಮನೆ ಕೂತಿರ್ತೀವಿ ಅನ್ಕೊಳ್ಳಿ ಸರ್, ಎಲ್ಲೋ ಒಂದು ತಮಟೆ ಹೊಡಿತಾ ಇದಾರೆ, ಏನೋ ಒಂದು ಮಾಡ್ತಾ ಇದಾರೆ ಅಂತ ನಮ್ಗೆ ಗೊತ್ತಿಲ್ದಂಗೆನೆ ಮೈಯಲ್ಲಿ ಬಾಡಿ ಶೇಕ್ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಈ ಕಾಳಿ ಸಾಂಗು, ಆ ಕಾಳಿ ಸಾಂಗ್ ಬರ್ದಿದ್ದೆ ಒಂದು ವಿಚಿತ್ರ ಸರ್. ಜಸ್ಟ್ ಒಂದು ಇದು ಬಂತು ನಮ್ಗೇನು ರಫ್ ಟ್ರ್ಯಾಕ್ ಬಂತು. ರಫ್ ಟ್ರ್ಯಾಕ್ ಬಂದಿದ ತಕ್ಷಣ ಸರಿ ದೇವ್ರನ್ನ ಏನೇನು ಆಡ್ ಮಾಡ್ಬೇಕು. ನೀವು ಆ ಸಾಂಗ್ ಕೇಳಿದ್ರಿ ಈ ಇನ್ನೊಂದು ಸ್ವಲ್ಪ ಹೊತ್ತು ಹಿಂದೆನೆ, ಅದರಲ್ಲಿ ಪ್ರತಿಯೊಂದು ಏನು ಆದಿಶಕ್ತಿನಿ, ಪರಶಕ್ತಿನಿ, ನವಶಕ್ತಿನಿ, ಎಲ್ಲಾ ದೇವರು, ಅಂಗಾಳಿ ಬೊಂಕಾಳಿ ಕಬ್ಬಾಳಿ ಮಂಕಾಳಿ ಶಂಕರಿ ಶ್ರೀಕರಿ ಕೌಮಾರಿ ಕ್ರೀಂಕರಿ ಭೈರವಿ ವೈಷ್ಣವಿ ಶಾಂಭವಿ ಶ್ರೀದೇವಿ ಶಿವಾನಿ ಭವಾನಿ ಶೂಲಿನಿ ಮಾಲಿನಿ ನವಶಕ್ತಿನಿ ಶಿವಶಕ್ತಿನಿ ಆದಿಶಕ್ತಿನಿ ಎಲ್ಲಾ ದೇವರುಗಳನ್ನ ತಂದು, ಅದು ಗೊತ್ತಿಲ್ಲ ನಮ್ಮ ಕುಲದೇವರು ಅಂಗಾಳ ಪರಮೇಶ್ವರವೇ ಆ ಯಮ್ಮನೇ ಏನೋ ಬಂದು ಕುತ್ಕೊಬಿಟ್ಲೇನೋ ಗೊತ್ತಿಲ್ಲ, ಮರೆತ್ಬಿಟ್ಟೆ. ಆಮೇಲೆ ಇನ್ನು ಈ ನಮ್ಮ ಸಿನಿಮಾ ಇವಾಗ ಮೊನ್ನೆ ನೋಡಿದ್ವಿ, ನೀವು ಯಾರು ನೋಡೋಕ್ಕಾಗ್ಲಿಲ್ಲ, ಇನ್ನೇನು ನಾಳೆ ಎಲ್ಲರೂ ಜೊತೆಲಿ ಕುತ್ಕೊಂಡು ನೋಡೋಣ. ಈ ನಮ್ಮ ಸಿನಿಮಾ ಒಳ್ಳೆ ಕ್ವಾಲಿಟಿ ಬರೋದಕ್ಕೆ ನಮ್ಮ ಟೆಕ್ನಿಷಿಯನ್ಸ್ ತುಂಬಾ ಮುಖ್ಯ. ಯಾಕಂದ್ರೆ ನಾನು ಯಾವತ್ತೂ ಟೆಕ್ನಿಷಿಯನ್ನ ಮರ್ಯಾದೆ ಇಲ್ಲ. ಇಲ್ಲಿ ನಮ್ಮ ವೇದಿಕೆ ಮೇಲೆ ಒಬ್ಬರೇ ಒಬ್ಬರು ಕೂತಿದ್ದಾರೆ ಟೆಕ್ನಿಷಿಯನ್ ಅಷ್ಟೇ, ಕನ್ನಡಕ ಹಾಕೊಂಡು ಲಾಸ್ಟಲ್ಲಿ.
ತುಂಬಾ ತುಂಬಾ ಸಹಕಾರ ಕೊಟ್ಟರು. ಆಕ್ಚುಲಿ ಸರ್ ಹೇಳ್ದಂಗೆ ರವಿ ವರ್ಮ ಸರ್ ಹೇಳಿದ್ರು, ಬಂದ್ರು. ಬಂದು ಹೋಗ್ಬಿಟ್ಟು ಏನ್ ಡೈರೆಕ್ಟ್ರೆ ಈ ಗೆಟಪ್ ಅಲ್ಲಿ ಫೈಟಾ ಅಂದ್ರು. ಹೌದು ಮಾಸ್ಟರ್ ಜಿ, ಈ ರೀತಿ ಇರುತ್ತೆ. ಹೌದಾ, ಸರಿ ಆಯ್ತು ಆಯ್ತು ಅಂತ ಅಂದ್ಬಿಟ್ಟು ಒಂದಷ್ಟೆಲ್ಲ ಪ್ಲಾನ್ ಮಾಡಿದ್ವಿ. ಆಕ್ಚುಲಿ ಫೈಟಲ್ಲಿ ರವಿಶಂಕರ್ ಅವ್ರನ್ನ ಏನಕ್ಕೆ ತರಕ್ಕಾಗಲ್ಲ ಅಂತಂದ್ರು ಕತೆ ಹೇಳಿದ ತಕ್ಷಣ ನಮ್ಮ ಮಾಸ್ಟ್ರು. ಇಲ್ಲ ಇಲ್ಲ, ಅದು ತರ್ಬೋದಾಗಿತ್ತು, ಬಟ್ ಅವ್ರದ್ದು ಕಾಲ್ ಶೀಟ್ ಇಲ್ಲ ಅಂತಂದೆ. ಅದಾದ್ಮೇಲೆ ಹೌದಾ ಸರಿ, ತಂದಿದ್ದಿದ್ರೆ ಇನ್ನೂ ಚೆನ್ನಾಗಿರೋದು ಅಂತಂದ್ರು. ಆಕ್ಚುಲಿ ಅದು ಸ್ಕ್ರಿಪ್ಟ್ ಅಲ್ಲಿ ಮುಂಚೆ ಪ್ಲಾನ್ ಇತ್ತು. ನಾವು ಯಾದವ್ ಸರ್ ಎಲ್ಲ ಮಾತಾಡ್ಕೊಳ್ಬೇಕಾದ್ರೆ, ಮೇಡಮ್ ಇದರಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಅಲ್ಲಿ ಬರ್ತಾರೆ, ಯಾಕೆಂದ್ರೆ ಅಘೋರಗಳಂತಂದ್ರೆ ಅವ್ರಿಗೊಂದು ಅತಿಮಾನುಷ ಶಕ್ತಿ ಇರುತ್ತೆ. ಅದು ಜಸ್ಟ್ ಫೈಟಲ್ಲಿ ಬರ್ತಿದ್ದಂಗೆನೆ ನಮ್ಮ ರವಿಶಂಕರ್ ಸರ್ ಅವರು ದೇಹದಿಂದ ಈಚೆ ಬಂದು ಅಲ್ಲಲ್ಲಿ ಒಂದು ಕಿಕ್ ಹೊಡೆದ್ಬಿಟ್ಟು ಮತ್ತೆ ಜಪ್ಪಂತ ಅವ್ರ ಎದೆ ಒಳಗೆ ಹೊಟ್ಟೋಗ್ಬಿಡ್ಲಿ ಅನ್ನೋ ಥರ ಎಲ್ಲ ಒಂದಷ್ಟು ಪ್ಲಾನ್ಗಳು ಮಾಡ್ಕೊಂಡ್ವಿ. ಬಟ್ ಅದಾಗ್ಲಿಲ್ಲ. ಅದು ಸಿಕ್ಕಾಪಟ್ಟೆ ಏನು ಗ್ರಾಫಿಕ್ಸ್ ಮೊರೆ ಹೋಗ್ಬೇಕು, ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿ ಒಂದಷ್ಟು ಡ್ರಾಪ್ ಆದ್ವಿ. ಇನ್ನು ನಮ್ಮ ರಮೇಶ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಅದೇ ನಾನು ಮಾತಾಡ್ತಾ ಇದ್ರೆ ಎಲ್ರಿಗೂ ನಿದ್ದೆ ಬರಲ್ಲ, ಅಲ್ಲೆಲ್ಲ ಆಕಳಿಸ್ತಾ ಇದ್ದಾರೆ ಸರ್. ದಯವಿಟ್ಟು ನೀವು ಮಾತಾಡಿ, ಮತ್ತೆ ನಾನು ಆಮೇಲೆ ಮಾತಾಡ್ತೀನಿ ಸರ್.